ಬೆಳಗ್ಗೆ 10 ಗಂಟೆ ಸೊನ್ನೆನಹಳ್ಳಿ, 11:30ಗೆ ಶಿವಕೋಟೆ ಮುಗಿಸ್ಕೊಂಡು ಇಲ್ಲಿ ಬಂದೆ. ಮೂರು ಗ್ರಾಮ ಸಭೆಗಳು ಒಂದೇ ದಿನ ಮಾಡೋದು ಕಷ್ಟ, ಅಧಿಕಾರಿಗಳು ಬರೋಕ್ಕಾಗಲ್ಲ. ಯಾಕಂದರೆ ಒಂದು ಗ್ರಾಮ ಪಂಚಾಯತಿಯಲ್ಲಿರೋರು ಎಲ್ಲ ಇಲಾಖೆ ಅಧಿಕಾರಿಗಳು ಇರಬೇಕಾಗ್ತದೆ. ಅಲ್ಲೊಂದಷ್ಟು ಜನ, ಇಲ್ಲೊಂದಷ್ಟು ಜನ, ಇಲ್ಲೊಂದಷ್ಟು ಜನ ಅವ್ರೆ. ಗ್ರಾಮ ಸಭೆ ಅಂದರೆ ಇತ್ತೀಚೆಗೆ ಏನಾಗಿದೆ ಅಂದರೆ ಕಾಟಾಚಾರಕ್ಕೆ ಮಾಡೋಕೆ ಒಂದು ಸಭೆ ಆಗೋಗೈತೆ. ಸರ್ಕಾರ ಹೇಳೈತೆ, ಗ್ರಾಮ ಪಂಚಾಯತಿ ಅಧಿನಿಯಮದ ಅಡಿಯಲ್ಲಿ ಗ್ರಾಮ ಸಭೆಗಳು ಕಡ್ಡಾಯ ಮಾಡಬೇಕು, ಅಲ್ಲಿ ಕ್ರಿಯಾ ಯೋಜನೆಯನ್ನು ಅಲ್ಲೇ ಅನುಮೋದನೆ ಮಾಡಬೇಕು, ಫಲಾನುಭವಿಗಳನ್ನು ಅಲ್ಲೇ ಆಯ್ಕೆ ಮಾಡಬೇಕು ಅನ್ನೋದಕ್ಕೋಸ್ಕರ ಮಾಡ್ತಾ ಇದ್ದೀವಿ. ಚರ್ಚೆಗಳು ನಡಿಬೇಕಿಲ್ಲಿ. ನಮ್ಮ ಗ್ರಾಮ ಪಂಚಾಯತಿಯಲ್ಲಿ ಏನೇನು ಕೆಲಸಗಳಾಗಬೇಕು, ಇಲಾಖೆಯಿಂದ ಏನೇನು ನಮಗೆ ಲೋನ್ಗಳು ಸಿಗ್ತವೆ, ಸಹಾಯ ಸಿಗ್ತವೆ, ಕೃಷಿ ಇಲಾಖೆಯಲ್ಲಿ ಏನು ಸಿಗುತ್ತೆ, ತೋಟಗಾರಿಕೆಯಲ್ಲಿ ಏನು ಸಿಗುತ್ತೆ, ಪಶು ಇಲಾಖೆಯಲ್ಲಿ ಏನು ಸಿಗುತ್ತೆ, ಮನೆ ಕಟ್ಟಕ್ಕೆ ಏನಾದರೂ ಸ್ಕೀಮ್ ಇದೆಯಾ, ಎಲ್ಲ ಕೂಡ ಅಧಿಕಾರಿಗಳು ಹೇಳ್ತಾರೆ. ಎಲ್ಲದರಲ್ಲೂ ಸ್ಕೀಮ್ ಐತೆ. ನಮ್ಮ ಜನಗಳಿಗೆ ಅದನ್ನ ಅರಿವು ಮಾಡುವಂಥ ಕೆಲಸ ಮಾಡಬೇಕು. ಇವತ್ತು ಹೆಂಗೆ ಅಂದ್ರೆ, ಇವತ್ತು ನೀವು ಅರ್ಜಿ ಕೊಟ್ಟರೆ, ನೀವು ಅರ್ಹರಿದ್ರೆ ಅದನ್ನ ಮಂಜೂರು ಮಾಡಲೇಬೇಕು. ಈ ಗ್ರಾಮ ಸಭೆಯಲ್ಲಿ ಆಕ್ಷನ್ ಪ್ಲಾನ್ ಇದು, ಕ್ರಿಯಾ ಯೋಜನೆ. ಯಾವ ರಸ್ತೆಯಲ್ಲಿ ರೋಡ್ ಮಾಡಬೇಕು, ಎಲ್ಲಿ ಚರಂಡಿ ಮಾಡಬೇಕು, ಯಾರಿಗೆ ಏನು ಫಲಾನುಭವಿ ಕೊಡಬೇಕು, ಅಂಗವಿಕಲರಿಗೆ ಯಾರಿಗೆ ಏನು ಕೊಡಬೇಕು, ಎಲ್ಲ ತೀರ್ಮಾನ ಮಾಡುವಂಥದ್ದು ಇದು. ಮನೆ ಇದ್ದಂಗೆ ಇದು. ನಮ್ಮ ಮನೆಯಲ್ಲಿ ಯಾರ್ಯಾರು ಏನೇನು ಸಿಗಬೇಕು ಅಂತಕ್ಕಂಥದ್ದು ಹಂಚ್ಕೊಳೋವಂಥದ್ದು ಇದು. ಭಾಳ ಜನ ಏನಂತಂದ್ರೆ, ಗ್ರಾಮ ಸಭೆ ಏನೋ ಕರೆದಾರೆ ಬರೋಣ. ಸಭೆಯಲ್ಲಿ ನಮ್ದೇನು ಪಾತ್ರ ಜಾಸ್ತಿ ಇರಲ್ಲ. ಪ್ರೋಟೋಕಾಲ್ ಪ್ರಕಾರ ಮುಖ್ಯಮಂತ್ರಿಗಳನ್ನು ಕರೀತಾರೆ, ಇದು ಮಂತ್ರಿಗಳನ್ನು ಕರೀತಾರೆ, ಜಿಲ್ಲಾ ಉಸ್ತುವಾರಿ, ಎಂಪಿನ ಕರೀತಾರೆ, ಯಾರು ಬರಲ್ಲ. ನಾನು ಎಲ್ಲ ಕಡೆ ಹೋಗ್ತೀನಿ, ಯಾಕಂದ್ರೆ ನನ್ನ ಕ್ಷೇತ್ರ ಇದು. ಏನಾರ ಸಮಸ್ಯೆ ಇದ್ರೆ, ಜನ ಹೇಳಿದ್ರೆ ಇಲ್ಲಿ ಕೇಳೋವಂಥ ಕೆಲಸ ನಾನು ಮಾಡ್ತೀನಿ. ಈಗ ಮೇಡಿ ಅಗ್ರಹಾರ ಸೈಟ್ ಪಟ್ಟಿ ಮಾಡಿದ್ರ ಸೌಕರ್ಯ ಕೊಡೋದಿಲ್ಲ, ಅದು ಭಾಳ ಕಷ್ಟವಾದ ಕೆಲಸ. ಆದರೂ ನಮ್ಮ ಸರ್ಕಾರ ಇದ್ದಾಗ ಶಕ್ತಿ ಮೀರಿ ನಿಮಗೆ ರಸ್ತೆಗಳು, ಕಾಂಕ್ರೀಟ್ ರೋಡ್ಗಳು, ಬಿಲ್ಡಿಂಗ್ಗಳು ಎಲ್ಲವನ್ನೂ ಕೂಡ ಒಂದಷ್ಟು ಮಾಡಿಕೊಟ್ಟೆ. ಈಗ ಒಂದು ವರ್ಷದಿಂದ ನೆನ್ನೆ ಮುಖ್ಯಮಂತ್ರಿಗಳು ಎಲ್ಲ ಯಲಹಂಕಕ್ಕೆ ಬಂದಿದ್ರು, ಒಂದು ಮೀಟಿಂಗ್ ಆಯಿತು, ನಾನು ಇದ್ದೆ ಅಲ್ಲಿ ಸಭೆಯಲ್ಲಿ, ನಂದೇ ಅಧ್ಯಕ್ಷತೆ ಇತ್ತು. ಅಲ್ಲಿ ಕೇಳಿದೆ ಡಿ.ಕೆ. ಶಿವಕುಮಾರ್ ಅವರಿಗೆ, ಮುಖ್ಯಮಂತ್ರಿಗಳ, ಒಂದೂವರೆ ವರ್ಷದಿಂದ 1 ರೂಪಾಯಿ ದುಡ್ಡು ಕೊಟ್ಟಿಲ್ಲ ಕ್ಷೇತ್ರಗಳಿಗೆ, ಹೆಂಗ್ ಕೆಲಸ ಮಾಡೋದು ನಾವು? ಬಿಬಿಎಂಪಿಯಲ್ಲಿ ಬರೀ ಗುಂಡಿ ಮುಚ್ಚಕ್ಕೆ ಕಾಸು ಕೊಟ್ಟಾರೆ, ಅವರೇ ಮಾಡ್ಕೊಂಡು ಹೋಗ್ತಾರೆ ಗುಂಡಿ ಮುಚ್ಚೋದು. ಹಿಂಗಾದ್ರೆ ಪಾರ್ಕ್ ಮಾಡಿದ್ದೀವಿ, ಲೈಟ್ಗಳಿದ್ದೀವಿ, ಅವಕ್ಕೆಲ್ಲ ನೋಡಬೇಕು. ಪಂಚಾಯತಿಗಳಲ್ಲಿ ಹಳ್ಳಿಯಿಂದ ಹಳ್ಳಿ ರೋಡ್ಗಳೆಲ್ಲ ಗುಂಡಿ ಬಿದ್ದೋಗವೆ, ಗ್ರ್ಯಾಂಟ್ ಕೊಡ್ರಿ ಅಂದ್ರು. ದುಡ್ಡೆಲ್ಲ ಐತೆ ಅಂತೇಳಿ ಹೋದ್ರಂತ ಕಡೆ. ಫ್ರೀ ಸ್ಕೀಮ್ ಕೊಟ್ಟವ್ರೆ ನಿಮಗೆಲ್ಲ.
ದಿನ ಬಸ್ ಹತ್ಕೊಂಡು ಬೆಂಗಳೂರಿಗೆ ಹೋಗ್ರಿ, ಬೆಂಗಳೂರಿಂದ ಇಲ್ಲಿ ಬರ್ರಿ, ಇಲ್ಲ ಮೈಸೂರಿಗೆ ಹೋಗ್ರಿ. ಹೋಗ್ತಾವ್ರಿ ಈಗ ಹೆಣ್ಮಕ್ಳು. ಪ್ರಾರಂಭದಲ್ಲಿ ಏನು ಧರ್ಮಸ್ಥಳಕ್ಕೆ ಹೋಗಿದ್ದು ಹೋಗಿದ್ದೆ, ಎಲ್ಲ ಕಡೆಗೆ ಎಲ್ಲ ಸುತ್ತಬಿಟ್ರು. ಆಮೇಲೆ ಇದು ಬೇಕಾಗಿರ್ತಕ್ಕಂಥದ್ದು. ಹೆಣ್ಮಕ್ಳಿಗೆ ನೀನು ತಿಂಗಳಿಗೆ 2000 ರೂಪಾಯಿ ಕೊಡ್ತೀನಿ ಅನ್ನೋ ಬದಲು 2000 ರೂಪಾಯಿ ದುಡಿಯೋ ಶಕ್ತಿ ನೀನು ಕೊಟ್ಟರೆ ನೀನ್ಯಾಕೆ ದುಡಿಯಲ್ಲ? ಈಗ ನಾವು ನಮ್ಮ ಫೌಂಡೇಶನಲ್ಲಿ ನಮ್ಮ ಮನೆಯವರು ನಾವು ಸೇರಿಕೊಂಡು ಪ್ರತಿ ವರ್ಷ ಹೆಣ್ಮಕ್ಳು ಟೈಲರಿಂಗ್ ಟ್ರೈನಿಂಗ್ ಕೊಡ್ತೀವಿ, ಬ್ಯೂಟಿಷಿಯನ್ ಟ್ರೈನಿಂಗ್ ಕೊಡ್ತೀವಿ, ಕಂಪ್ಯೂಟರ್ ಟ್ರೈನಿಂಗ್ ಕೊಡ್ತೀವಿ, ಕೊಟ್ಟು ಮಿಷಿನು ನಾವೇ ಕೊಡಿಸ್ತೀವಿ. ಏನು ಅಂದರೆ ಅವ್ರ ಕಾಲ ಮೇಲೆ ಅವ್ರು ನಿಂತ್ಕೊಂಡ್ವಿ.
ಯಲ್ಲಿ 24 ಅತಿ ಸಣ್ಣ ರೈತರು ಮತ್ತು 37 ಇತರೆ ರೈತರಿರುತ್ತಾರೆ. ಕೃಷಿ ಕಾರ್ಮಿಕ ಕುಟುಂಬಗಳು 22, ಕರಕುಶಲ ಕಾರ್ಮಿಕ ಕುಟುಂಬಗಳು 4, ವ್ಯಾಪಾರ ಅವಲಂಬಿತ ಕುಟುಂಬಗಳು 9 ಹಾಗೂ 88 ಕುಟುಂಬಗಳು ಬಡತನ ರೇಖೆಗಿಂತ ಕೆಳಗಿರುತ್ತವೆ. ವಡೇರಹಳ್ಳಿ ಗ್ರಾಮ ಪಂಚಾಯಿತಿಯು 614.25 ಹೆಕ್ಟೇರ್ ಭೌಗೋಳಿಕ ವಿಸ್ತೀರ್ಣ ಹೊಂದಿದ್ದು, ರಾಗಿ ಮತ್ತು ಜೋಳದ ತೋಟದ ಬೆಳೆಗಳನ್ನು ಪ್ರಮುಖ.